ನಟ ಯಶ್ ಅವರ ಸಿನಿಮಾಗಳು ಹಿಟ್ ಆಗ್ತವೆ. ಪ್ಯಾನ್ ವರ್ಲ್ಡ್ ಸ್ಟಾರ್ ಆಗಿರೋ ಯಶ್ ಕಾಂಟ್ರವರ್ಸಿ ಮಾಡಿಕೊಂಡಿದ್ದು ಇಲ್ಲವೇ ಇಲ್ಲ. ಇಂಡಸ್ಟ್ರಿಯಲ್ಲಾಗಲಿ, ತಮ್ಮ ಸಿನಿಮಾಗಳ ನಿರ್ಮಾಪಕ ನಿರ್ದೇಶಕರ ಜೊತೆಗಾಗಲಿ, ಸಹ ಕಲಾವಿದರ ಜೊತೆಯಲ್ಲಾಗಲಿ ವಿವಾದ ಮಾಡಿಕೊಂಡವರಲ್ಲ. ಆದರೆ ಯಶ್ ಅವರು ಕಾಂಟ್ರವರ್ಸಿಗೆ ಸಿಲುಕಿದ್ದೆಲ್ಲ ಅವರ ತಾಯಿಯಿಂದ. ಈಗ ಆ ಕಾಂಟ್ರವರ್ಸಿಗಳ ಹಿಸ್ಟರಿಗೆ ಇನ್ನೊಂದು ಸೇರ್ಪಡೆಯಾಗಿದೆ. ಯಶ್ ಅವರ ತಾಯಿ ಪುಷ್ಪ ಅವರ ವಿರುದ್ಧ ಭೂ ಒತ್ತುವರಿ ಆರೋಪ ಕೇಳಿಬಂದಿತ್ತು. ಹೌದು, ಅದು ಅಕ್ರಮ ಅಂತ ಕೋರ್ಟ್ ತೀರ್ಪು ನೀಡಿ ಜಾಗವನ್ನು ತೆರವು ಮಾಡಿಸಿದ್ದಾರೆ ಸೈಟಿನ ಓನರ್. ಇದು ಹೊಸದೇನಲ್ಲ. ಯಶ್ ಅವರ ಹೆಸರು ಮೊದಲು ಕಾಂಟ್ರವರ್ಸಿ ಆಗಿದ್ದು ಯಶ್ ತಾಯಿಯ ಚೀಟಿ ವ್ಯವಹಾರದಲ್ಲಿ. ಯಶ್ ಅವರು ಚೀಟಿ ಕಟ್ಟಿಸ್ಕೊಂಡು ಚೀಟಿ ಹಣ ಕೊಡದೆ ವಂಚನೆ ಮಾಡಿದ್ರು ಅನ್ನೋ ಆರೋಪ ಅದು. ಹಾಗೆ ತಮಗೆ ವಂಚನೆ ಆಗಿದೆ ಅಂತ ಮಾಧ್ಯಮಗಳಲ್ಲಿ ಹೇಳಿದ್ದವರು ಯಶ್ ಅವರಿಗೆ ಟೀಚರ್ ಕೂಡ ಆಗಿದ್ರು. ಅದು ಯಶ್ ಸಿಲುಕಿದ ಮೊದಲ ವಿವಾದ. ಆಗಿನ್ನು ಯಶ್ ಬೆಳೀತಾ ಇದ್ದ ಹುಡುಗ. ಎರಡನೇ ವಿವಾದ ಅಂತ ಬಂದರೆ ಬಾಡಿಗೆ ಮನೇಲಿದ್ದಾಗ ಬಾಡಿಗೆ ಕಟ್ಟಲಿಲ್ಲ ಅನ್ನೋ ಕಾಂಟ್ರವರ್ಸಿ. ಆಗಿನ್ನು ಯಶ್ ಅವರಿಗೆ ದೊಡ್ಡ ದೊಡ್ಡ ಸಿನಿಮಾಗಳು ಸಿಕ್ಕಿರಲಿಲ್ಲ. ರಾಜ ಹುಲಿ, ಕಿರಾತಕ ಎಲ್ಲ ಆಮೇಲೆ ಬಂದಿದ್ದು. ಆಗಲೂ ಅಷ್ಟೇ, ತಾಯಿಯನ್ನ ಸಮರ್ಥನೆ ಮಾಡಿಕೊಂಡು ಹೋದ ಯಶ್ ಕೊನೆಗೆ ಬಾಡಿಗೆ ಮನೆ ಓನರ್ಗೆ 23 ಲಕ್ಷ ರೂಪಾಯಿ ಕೊಟ್ಟು ತಲೆ ತಗ್ಸಿದ್ರು. ಕೋರ್ಟ್ನಲ್ಲಿ ಯಶ್ ತಾಯಿಯ ಸುಳ್ಳು ಪ್ರೂವ್ ಆಗಿತ್ತು. ಯಶ್ ತಾಯಿ ಪುಷ್ಪ ಅವರಿಗೆ ಯಶ್ ಅವರೇ ಹಾಸನದಲ್ಲೊಂದು ಜಾಗ ಖರೀದಿ ಮಾಡಿಕೊಟ್ಟಿದ್ರು. ಹಾಸನದಲ್ಲಿ ವಿದ್ಯಾನಗರ ಅನ್ನೋ ಏರಿಯಾ ಇದೆ. ಅಲ್ಲಿ ಸತ್ಯಮಂಗಲ ಲೇಔಟ್ನಲ್ಲಿ ಯಶ್ ತಾಯಿ ಪುಷ್ಪ ಅವರ ಮನೆಯೂ ಇದೆ. ಆಗಾಗ್ಗೆ ಹೋಗಿ ಬಂದು ಮಾಡ್ತಾ ಇದ್ದ ಯಶ್ ತಾಯಿ ಪಕ್ಕದಲ್ಲೇ ಇದ್ದ 1,500 ಅಡಿ ಜಾಗದ ಮೇಲೆ ಕಣ್ಣು ಹಾಕಿದ್ದಾರೆ. 50 ಬೈ 100 ಸೈಟ್ಗೆ ಬೇಲಿ ಹಾಕ್ಕೊಂಡಿದ್ದಾರೆ. ಆ ಜಾಗದ ಓನರ್ ಹೆಸರು ಲಕ್ಷ್ಮಮ್ಮ. ಅವರಿಗೆ ಈಗ 94 ವರ್ಷ ಅಂತೆ. ಫೈಟ್ ಮಾಡೋಕೆ ಆಗದೆ ಲಕ್ಷ್ಮಮ್ಮ ಅವರು ದೇವರಾಜು ಅನ್ನೋರಿಗೆ GPA ಬರ್ಕೊಟ್ಬಿಟ್ಟಿದ್ದಾರೆ. ಅದು ನಮ್ಮದೇ ಜಾಗ ಅಂತ ಯಶ್ ಕೂಡ ತಾಯಿಯ ಮಾತು ನಂಬಿಕೊಂಡು ಫೈಟ್ ಮಾಡಿದ್ರು. ಈಗ ನೋಡಿದ್ರೆ ಆ ಕೇಸ್ನಲ್ಲೂ ಡ್ರಾಬ್ಯಾಕ್ ಆಗಿ ಯಶ್ ತಾಯಿ ಪುಷ್ಪ ವಿರುದ್ಧನೇ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಯಶ್ ತಾಯಿಯನ್ನು ಕೇಳಿದರೆ ಕೋರ್ಟ್ ಆರ್ಡರ್ ಕೊಟ್ಟಿರೋದೇ ಸುಳ್ಳು ಅಂತಾರೆ. ಯಶ್ ಅವರ ತಾಯಿ ಪುಷ್ಪಾಗೂ ಕಿರಿಕ್ಕುಗಳಿಗೂ ಒಂಥರ ಲವ್ ಸ್ಟೋರಿ ಇದ್ದಂತೆ, ಬಾಯಿ ಮೇಲೆ ಹಿಡ್ತಾ ಇಲ್ಲ. ಇತ್ತೀಚೆಗೆ ಕೊತ್ತಲವಾಡಿ ಸಿನಿಮಾ ಮೂಲಕ ಪ್ರೊಡ್ಯೂಸರ್ ಆದ್ರಲ್ಲ, ಆಗ ತಮ್ಮದೇ ಸಂಬಂಧದ ಹುಡುಗಿ ನಾಗಿಣಿ ಖ್ಯಾತಿಯ ನಟಿ ದೀಪಿಕಾ ದಾಸ್ ಅವರ ಬಗ್ಗೆ ಬೇಕಾಬಿಟ್ಟಿ ಮಾತಾಡಿದರು. ದೀಪಿಕಾ ದಾಸ್ ವರಸೆನಲ್ಲಿ ಯಶ್ ಅವರಿಗೆ ತಂಗಿ ಆಗಬೇಕು, ಅಷ್ಟು ಬಿಟ್ಟರೆ ಬೇರೇನಿಲ್ಲ.
ದೀಪಿಕಾ ದಾಸ್ ತಿರುಗಿ ಬಿದ್ದು ಹೇಳಿಕೆ ಕೊಡಬೇಕಾಯ್ತು. ಇನ್ನೂ ಒಂದು ಸಿನಿಮಾ ಮಾಡಿದ್ರು, ಕೊತ್ತಲವಾಡಿ ಅಂತ. ಹಾಕಿದ ಬಂಡವಾಳನೂ ವಾಪಸ್ ಬರಲಿಲ್ಲ. ಆದರೆ ಸಿನಿಮಾ ಪ್ರಚಾರ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಅವರೇ ಸಿನಿಮಾನ ಸೋಲಿಸಿದ್ರು ಅಂತ ವಾದಿಸ್ತಿದ್ದಾರೆ. ಯಶ್ ಅವರ ತಾಯಿ ಪುಷ್ಪ ಅವರಿಗೆ ಕಾಂಟ್ರವರ್ಸಿಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇರಬೇಕು. ಆದರೆ ಅದರಿಂದ ಡ್ಯಾಮೇಜ್ ಆಗ್ತಿರೋದು ಅವರ ಮಗನ ಖ್ಯಾತಿಗೆ. ತಮ್ಮ ಮಗ ಸೂಪರ್ ಸ್ಟಾರ್, ತಾನು ಮಾಡೋ ಒಂದೊಂದು ಕೆಲಸ, ತರಲೆ ಕೆಲಸನೂ ತಮ್ಮ ಮಗನಿಗೆ ಡ್ಯಾಮೇಜ್ ಮಾಡುತ್ತೆ ಅನ್ನೋ ಸೆನ್ಸ್ ಇರಬೇಕು. ಆದರೆ ಪುಷ್ಪ ಅವರಿಗೆ ಹಾಗೆಲ್ಲ ಇದ್ದಂತೆ ಕಾಣ್ತಾ ಇಲ್ಲ.